ಹೊಸ ಬೆಳಕು, ನೊಂದ ಮನಸ್ಸುಗಳ ತೆರೆದ ಪುಟ. ನಾನು ನಿಮ್ಮ ಶ್ವೇತಾ ಗೌಡ. ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ ಅವನಿಕಾ ಮೇಡಮ್. ಮೇಡಮ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಮಹಿಳೆಯರಿಗೆ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಿದ್ದೀರಾ ಮೇಡಮ್?
ಹೌದು, ಎಂದಿನಂತೆ ಹೊಸಬೆಳಕು ಕಾರ್ಯಕ್ರಮದಲ್ಲಿ ಹೊಸ ಹೊಸದಾಗಿ ಒಂದೊಂದು ಸಮಸ್ಯೆಗಳನ್ನ ತಗೊಂಡು ಬರ್ತಾ ಹಾಗೆ ಅದನ್ನು ಪರಿಹರಿಸೋದು ಹೇಗೆ ಅನ್ನೋದು ಕೂಡ ವಿಷಯನ ತಿಳಿಸ್ತಾ ಇರ್ತೀವಿ. ಇವತ್ತಿನ ವಿಚಾರ ಏನಪ್ಪಾ ಅಂದ್ರೆ, ಇವತ್ತಿನ ದಂಪತಿಗಳಲ್ಲಿ ಕೆಲವೊಂದೊಂದು ದಂಪತಿಗಳಲ್ಲಿ ಮಕ್ಕಳಾಗೋ ಚಾನ್ಸಸ್ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ಮಕ್ಕಳೇ ಇರಲ್ಲ, ಅಂಥವ್ರ ಮನೆಯಲ್ಲಿ ಯಾವ ರೀತಿ ಗಂಭೀರವಾದ ಜೀವನವನ್ನು ಮಾಡ್ತಿರ್ತಾರೆ ಅನ್ನೋದೇ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಏನಪ್ಪಾ ಅಂದ್ರೆ, ಇದೇ ನಮ್ಮ ಒಂದು ಕಚೇರಿಗೆ ಐದು ವರ್ಷ ಆಯಿತು ಮದುವೆಯಾಗಿ, ಇದುವರೆಗೂ ಮಕ್ಕಳಾಗಿಲ್ಲ. ಮಕ್ಕಳು ಇರಲಿ, ಯಾವುದೇ ರೀತಿ ಒಂದು ಒಂದು ಸೆನ್ಸಸ್ಸು ಕೂಡ ಒಂದು ಅಬಾರ್ಷನ್ ಸಾಲ ಆಗಿಲ್ಲ ಅಥವಾ ಒಂದು ಸ್ಟಾಪ್ ಆಗಿಲ್ಲ, ಒಂದು ಪ್ರೆಗ್ನೆನ್ಸಿ ಅನ್ನೋ ವಾತಾವರಣನೇ ಇಲ್ಲ ಮೇಡಮ್. ಐದು ವರ್ಷ ಆಯಿತು, ನಾವು ಮುಂದೆ ಜೀವನ ಹೇಗೆ ಮಾಡಬೇಕು, ನನಗೆ ವಂಶ ಅಭಿವೃದ್ಧಿ ಆಗಬೇಕು, ಇವ್ರ ಜೊತೆ ಜೀವನ ಮಾಡಿದ್ರೆ ನನಗೆ ವಂಶ ಬೆಳಗಲ್ಲ, ಸೊ ನನಗೆ ನೀವು ಡೈವೋರ್ಸ್ ಕೊಟ್ಬಿಟ್ಟು ಇನ್ನೊಂದು ಮದುವೆ ಆಗಬಹುದಾ ಅಂತ ಕೇಳಕ್ಕೆ ಬಂದಿದ್ರು. ಆದರೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ದಂಪತಿಗಳಲ್ಲಿ ಮಕ್ಕಳು ಆಗಿಲ್ಲ ಅಂದ್ರೆ ಅದೊಂದೇ ಸಮಸ್ಯೆ ಅಲ್ಲ. ಇವತ್ತು ಹೆಣ್ಣು ಮಕ್ಕಳಲ್ಲಿ ಮಕ್ಕಳಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಮನೆಗಳಲ್ಲಿ ವರದಕ್ಷಿಣೆ ಕಿರುಕುಳನ ಕೊಡೋದು, ಚುಚ್ಚಿ ಚುಚ್ಚಿ ಮಾತಾಡಿ ಆಕೆ ಮನಸ್ಸನ್ನ ಹಿಂಸಿಸೋದು, ಆಕೆ ಮನೆ ಬಿಟ್ಟು ಹೋಗೋ ಥರ ಪ್ರೇರೇಪಿಸೋದು, ಅಥವಾ ಆತ್ಮಹತ್ಯೆ ಮಾಡ್ಕೊಳ್ಳೋ ಹಾಗೆ ಒಂದು ತೇಜೋವಧೆ ಮಾಡುವಂಥದ್ದು, ಅಥವಾ ಮನೆ ಬಿಟ್ಟು ಓಡಿಸುವಂಥದ್ದು, ಈ ಥರ ಸಾಕಷ್ಟು ಕೆಲಸಗಳು ಅದೆಲ್ಲನೂ ಹೋಗ್ಲಿ, ಮಾರಣಾಂತಿಕ ಹಲ್ಲೆ ಮಾಡುವಂಥದ್ದು ಜಾಸ್ತಿ ಆಗಿದೆ. ಮತ್ತೆ ಡಿವೋರ್ಸ್ ಕೊಡೋದ್ರೆ ಎಲ್ಲೋ ಒಂದ್ ಕಡೆ ಜೀವನ ಮಾಡಿ ಬದುಕ್ತಾರೆ, ಆದ್ರೆ ಈ ರೀತಿ ಹಲ್ಲೆ ಮಾಡೋದು, ಅದು ಕೊಲೆ ಮಾಡೋದು, ಈ ತರ ಕೃತ್ಯಗಳು ನಡೆದಾಗ ಬಹಳ ಬೇಜಾರಾಗುತ್ತೆ. ಸೊ ಹಂಗಾಗಿ ಆ ದಂಪತಿಗಳು ತಗೊಂಡ ನಿರ್ಧಾರ ಕರೆಕ್ಟಾಗಿತ್ತು. ಆದರೆ ಅವ್ರಿಗೊಂದು ದಾರಿ ಇತ್ತು. ಏನಪ್ಪಾ ಅಂದ್ರೆ, ಐದೇ ವರ್ಷ ಆಗಿರೋದು ಮದುವೆಯಾಗಿ, ಇನ್ನು ಅವರು ಸರಿಯಾದ ರೀತಿಯಲ್ಲಿ ಡಾಕ್ಟರ್ ಹತ್ರ ಹೋಗಿ ಆತನಿಗೆ ಮತ್ತು ಆಕೆಗೆ ಇಬ್ಬರಿಗೂ ಕೂಡ ಒಂದು ಸ್ಕ್ಯಾನಿಂಗ್ ಆಗಿರ್ಬೋದು, ಅಥವಾ ಮಕ್ಕಳಾಗೋ ಚಾನ್ಸಸ್ ಎಷ್ಟಿದೆ ಅಥವಾ ಕಮ್ಮಿ ಇದೆಯಾ ಜಾಸ್ತಿ ಇದೆ, ಇದ್ರ ಬಗ್ಗೆ ಎಲ್ಲ ವೈದ್ಯರ ಬಳಿ ಹೋಗಿ ನೀವು ಚಿಕಿತ್ಸೆಯನ್ನು ಪಡ್ಕೋಬೋದು, ನೀವು ಚಿಕಿತ್ಸೆ ಪಡ್ಕೋಬೋದು, ಆಕೆನೂ ಚಿಕಿತ್ಸೆ ಪಡ್ಕೋಬೋದು. ಯಾಕೆ ಎಡವುತ್ತೀರಾ? ಇಬ್ಬರಲ್ಲೂ ಪ್ರೀತಿ ಇದೆ, ವಿಶ್ವಾಸ ಇದೆ, ನಂಬಿಕೆ ಇದೆ ಅಂದಮೇಲೆ ಮಕ್ಕಳ ಭವಿಷ್ಯಕ್ಕೋಸ್ಕರ, ಮಕ್ಕಳಾಗಿಲ್ಲ ಅನ್ನೋಕ್ಕೋಸ್ಕರ ತಮ್ಮ ನಿರ್ಧಾರವನ್ನ ಬದಲಾಯಿಸಿ ಸಂಸಾರ ಮಾಡೋದನ್ನ ನಿಲ್ಲಿಸುವಂಥ ಕೆಲಸ ನೀವು ಮಾಡಕ್ ಹೋಗ್ಬೇಡಿ. ಒಂದು ವೈದ್ಯರಲ್ಲಿ ನಿಮ್ಮಿಬ್ರಿಗೂ ಮಕ್ಕಳಾಗಲ್ಲ ಅಂತ ಬಂದ್ರೂ ಕೂಡ ತಲೆ ಬಿಸಿ ಇಲ್ಲ, ಇನ್ನೊಂದು ದಾರಿ ಇದೆ. I V ಎಫ್ಸ್ ಅಂತ ಏನೇ ಡಾಕ್ಟರ್ಸ್ಗಳು ಶಾಪ್ ಮಾಡ್ಕೊಂಡಿದ್ದಾರೆ. ಸೊ ಮಕ್ಕಳಿಗೆ ಒಂದು ಏನು ಎಗ್ ಮುಖಾಂತರ ಏನು ಈ ಮಗುನ ಸೃಷ್ಟಿ ಮಾಡ್ತಾರೆ. ಈ ರೀತಿಯಾದ ಒಂದೊಂದು ಕಸಿ ಮಾಡುವಂಥ ಕೆಲಸ ಕೂಡ ಕಂಡಿಡ್ದಿದ್ದಾರೆ ನಮ್ಮ ವೈದ್ಯ ಲೋಕದಲ್ಲಿ. ಹೀಗಿರುವಾಗ ಅದು ಒಂದು ಎರಡನೇ ದಾರಿ. ಮೂರನೇ ದಾರಿನೂ ಇದೆ. ಅನಾಥಾಶ್ರಮದಲ್ಲಿ ಸರ್ಕಾರಕ್ಕೆ ಸಂಬಂಧಪಟ್ಟ ದಾಖಲೆಗಳ ಹಾಗೆ ಕಾನೂನಾತ್ಮಕವಾಗಿ ನೀವು ಮಕ್ಕಳನ್ನ ದತ್ತು ತಗೊಳ್ಬಹುದು. ಹೆಣ್ಣಾಗ್ಲಿ ಗಂಡಾಗ್ಲಿ ಯಾವುದೇ ರೀತಿ ಅದಕ್ಕೆ ಪ್ರೊಸೀಜರ್ ಏನು ಅಂತ ಅಲ್ಲಿ ಹೇಳ್ತಾರೆ. ಆ ಥರ ನೀವು ಮಕ್ಕಳನ್ನ ದತ್ತುನೂ ಕೂಡ ತಗೋಬಹುದು. ಇಷ್ಟೆಲ್ಲ ಆಪ್ಷನ್ಸ್ ಇರೋವಾಗ ಪ್ರೀತಿನ ತ್ಯಾಗ ಮಾಡುವಂಥ ಅವಕಾಶ ಏನಿದೆ? ನೀವೇ ಇನ್ನೊಂದು ಮದುವೆ ಆದ್ರೂ ಬಹುಶಃ ನಿಮಗ್ ತೊಂದರೆ ಇರ್ಬೋದು, ಆಕೆ ಆಕೆಗೆ ಮಕ್ಕಳಾಗುತ್ತೆ, ಆದ್ರೆ ನಿಮಗಾಗಲ್ಲ. ಆವಾಗ ಏನಾಗುತ್ತೆ ರಿಸಲ್ಟು? ಅವಳು ನಿಮಗೆ ಡಿವೋರ್ಸ್ ಕೊಡ್ಬೇಕಾಗತ್ತಾ? ಇದೇ ಥರ ಡಿವೋರ್ಸ್ ಕೊಡ್ಕೊಂಡು ಹೋಗ್ತಾನೆ ಇದ್ರೆ ಸಂಸಾರಕ್ಕೆ, ದಾಂಪತ್ಯಕ್ಕೆ ಜೀವನ ಎಲ್ಲಿದೆ, ಅನುಬಂಧ ಎಲ್ಲಿದೆ? ಇದಕ್ಕೆ ಈ ಥರ ಎಲ್ಲ ತೊಂದರೆ ಮಾಡ್ಕೋಬೇಡಿ. ಅದಕ್ಕೆ ನೀವೇ ಪರಿಹಾರ ಕಂಡುಕೊಳ್ಳಿ. ಇದು ಯಾವುದೂ ನಿಮಗೆ ಪರಿಹಾರ ಸಿಕ್ಕಿಲ್ಲ ಅಂದ್ರೆ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಅಲ್ಲೇ ಅವರನ್ನೆಲ್ಲ ನೊಂದಂತಹವರಿಗೆ ನ್ಯಾಯ ಕೊಡಿಸ್ತಾ ಅಥವಾ ನೊಂದಂಥವ್ರ ಜೊತೆಲಿದ್ದು ಧೈರ್ಯವಾಗಿದ್ರೆ ಅವರೆಲ್ಲ ನಮ್ಮ ಮಕ್ಕಳ ಸಮಾನ. ಆ ಥರನೂ ನಾವು ಪ್ರೀತಿಯನ್ನ ಮಾಡ್ಬೋದು. ಹಾಗೆ ನಾವು ಏನೋ ಈಗ ಝೂಗಳಲ್ಲಿ ಹೋಗ್ತೀವಿ, ಪ್ರಾಣಿ ಪಕ್ಷಿಗಳನ್ನ ಆರಾರು ತಿಂಗಳು ದತ್ತು ತಗೊಂಡು ಅವರಿಗೆ ಅನ್ನ ನೀರು ಕೂಡ ಹಾಕ್ತಾ ಇದ್ದಾರೆ. ಈಗ ನಮ್ಮ ಸಿನಿಮಾ ನಟರು ಕೆಲವರ ಹೆಸರುಗಳೆಲ್ಲ ಇಲ್ಲಿದೆ, ಮತ್ತೆ ಸಮಾಜ ಸೇವಕರ ಹೆಸರುಗಳು ಇದ್ದಾವೆ ಝೂಗಳಲ್ಲಿ. ಮೈಸೂರು ಝೂನಲ್ಲೂ ಅಷ್ಟೇ ಆರು ತಿಂಗಳ ಕಾಲ ಈ ಒಂದು ಆನೆನ ಸಾಕುವಂತ ಜವಾಬ್ದಾರಿ ನಂದು, ಅದು ನಮ್ಮ ಮಗು ತಾನೆ, ಅದು ನಮ್ಗೆ ಮಕ್ಕಳ ಸಮಾನ ಅಲ್ವಾ? ಆ ಥರ ಕೂಡ ನಾವು ಪ್ರೀತಿ ವ್ಯಕ್ತಪಡಿಸ್ಬೋದು. ಇಲ್ಲಿ ಹಣ ಇದೆ, ಆಸ್ತಿ ಇದೆ, ಅಂತಸ್ತಿದೆ, ಎಲ್ಲ ಇದ್ರೂ ಕೂಡ ದಂಪತಿಗಳಲ್ಲಿ ಮನಸ್ಸ ವೈಮನಸ್ಯ, ಮನೆಗಳಲ್ಲಿ ಒಬ್ರ ಮುಖ ನೋಡಿದ್ರೆ ಒಬ್ರಿಗೆ ಕೋಪ, ಈ ತರ ಈ ಒಂದು ಸಂಬಂಧದಲ್ಲಿ ಗಂಡ ಹೆಂಡತಿ ಒಂದಾಗಿ ಸಂಸಾರ ಮಾಡ್ಬೇಕು ಅನ್ನೋಷ್ಟರಲ್ಲಿ ಮನೆಯವ್ರ ಕಾಟ ಬೇರೆ, ಅವಳಿಗೆ ಮಕ್ಕಳಾಗಿಲ್ಲ, ಅವಳಿಗೆ ವಂಶಾಭಿವೃದ್ಧಿ ಆಗ್ಲಿಲ್ಲ, ನಮ್ಮ ವಂಶ ಬೆಳೀಲಿಲ್ಲ, ಈ ತರದ ಚುಚ್ಚು ಚುಚ್ಚಿ ಮಾತುಗಳಿಂದ ಒಂದು ಹೆಣ್ಮಗು ಎಷ್ಟು ನೋವು ಪಡ್ತಾಳೆ, ಆಕೆಗೆ ಎಷ್ಟು ನೋವಾಗುತ್ತೆ ಅನ್ನೋದು ಅರಿವೇ ಇಲ್ಲ ದೊಡ್ಡವರಿಗೆ. ಈ ತರ ರಾಜಿ ಸಂಧಾನಗಳು ಕೂಡ ಮಾಡ್ತಾರೆ. ಆ ಮನೆಯವರು ಈ ಮನೆಯವರು ಸಂಬಂಧಿಕರು ಎಲ್ಲ ಕೂರಿಸ್ಕೊಂಡು ಒಂದು ಹೆಣ್ಣಿಗೆ ಆದ್ರೆ ಹೆಣ್ಣಿಗೆ ಏನಾರ ತೊಂದರೆ ಅಂದ್ರೆ ಬಹಿರಂಗವಾಗಿ ಮೈಕಿಲ್ದೆ ಘೋಷಣೆ ಮಾಡ್ತಾರೆ. ಆದ್ರೆ ಗಂಡಿಗೆ ಸಮಸ್ಯೆ ಇದೆ ಅಂತಂದ್ರೆ ಗೌಪ್ಯತೆ ಕಾಪಾಡ್ತಾರೆ. ಇಲ್ಲಿ ನಮ್ಮ ಸಮಾಜದಲ್ಲಿ ನಡೀತಾ ಇರ್ತಕ್ಕಂಥದ್ದು. ಈ ದೊಡ್ಡವರು ಹಿರಿಯರು ಅಂತ ಹೇಳಿ ಕೂತ್ಕೊಂಡು ಪಂಚಾಯತಿ ಮಾಡುವಾಗ ಇದೇ ತರ ಒಂದು ಹಳ್ಳಿಲಿ ಪಂಚಾಯತಿ ಮಾಡಿದಾಗ ಹೆಣ್ಣಿಗೆ ತೊಂದರೆ ಆಗ್ಲಿಲ್ಲ, ಗಂಡಿಗೆ ತೊಂದರೆ ಆಯ್ತು, ಅದನ್ನ ಮಾತ್ರ ಆಚೆ ಹೇಳಬೇಡಿ, ಅವರಿಬ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಅವರಿಬ್ರು ಮಾತು ಒಬ್ರಿಗೊಬ್ರು ಕೇಳಲ್ಲ, ಅವರು ಅವ್ರು ಹೇಳಿದ್ ಇವಳು ಮಾತಾಡಲ್ಲ, ಇವಳು ಹೇಳಿದ್ ಅವಳು ಮಾಡಲ್ಲ, ಹಿಂಗಾಗಿ ನಾವು ಡಿವೋರ್ಸ್ ಕೊಡೋಕ್ಕೆ ನಿಮ್ಗೇನ್ ಬೇಕು ಹೇಳಿ ನಾವು ಸೆಟ್ಲ್ಮೆಂಟ್ ಮಾಡ್ತೀವಿ ಅಂತ ಹೇಳಿ ಹಳ್ಳಿ ಕಟ್ಟೆನಲ್ಲಿ ಕೂತ್ಕೊಂಡು ಪಂಚಾಯತಿ ಅವ್ರ ಜೊತೆ ಮಾತನಾಡ್ತಾರೆ. ಅಷ್ಟು ನೋವಾಗುತ್ತೆ. ಅದೇ ಹೆಣ್ಣಿಗೆ ಏನಾದ್ರೂ ಸಮಸ್ಯೆ ಇತ್ತು ಅಂದ್ರೆ ಅವಳಿಗೆ ಮಕ್ಕಳಾಗಲ್ವಂತೆ, ಅವಳಿಗೆ ಗರ್ಭನೇ ಇಲ್ವಂತೆ, ಅವಳ ವಂಶ ಬೆಳಗೋ ಯೋಗ್ಯತೆನೇ ಇಲ್ವಂತೆ, ಹಾಗಂತೆ ಹೀಗಂತೆ ಅಂತ ಸಾಕಷ್ಟು ಚುಚ್ಚಿ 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 ಮಾತಾಡ್ತಾರೆ. ಇದು ನಮ್ಮ ಸಂಸ್ಕೃತಿ, ಇದು ನಮ್ಮ ನಾಡಿನಲ್ಲಿ ಗ್ರಾಮದಲ್ಲಿ ಬೆಳೀತಾ ಇರ್ತಕ್ಕಂಥ ಅಭಿವೃದ್ಧಿ. ಇದನ್ನ ನೋಡಿ ನಮ್ಮ ಇನ್ನು ಮುಂದಿನ ಬೆಳವಣಿಗೆಗಳು, ಮಕ್ಕಳುಗಳು ಮತ್ತೆ ಇನ್ನೊಂದು ಹೊಸ ಹೊಸ ಸಂಬಂಧಗಳು ಈ ರೀತಿ ಅವ್ರುಗಳು ಮುಂದೆ ಮದುವೆ ಆದ್ರೆ ನಮಗೂ ಇದೇ ಗತಿ ಅಂತ ಹೇಳಿ ಮದುವೆ ಯೋಗನೇ ಬೇಡ ಅಂದ್ಬಿಡ್ತಾರೆ ಕೆಲವರು. ಇಷ್ಟೆಲ್ಲ ಸಮಸ್ಯೆಗಳು ಆಗ್ತಾ ಇರುತ್ತೆ. ಸೊ ನಾನು ಅದಕ್ಕೆ ಹೇಳ್ತೀನಿ, ಇಷ್ಟು ದಾರಿ ಇರುವಾಗ ಯಾರು ಕೂಡ ಕೆಟ್ಟ ನಿರ್ಧಾರಗಳನ್ನ ಮಾಡ್ಕೋಬೇಡಿ, ಯಾರು ಕೂಡ ವಿಚ್ಛೇದನದತ್ತ ಹೋಗ್ಬೇಡಿ, ಯಾರು ಕೂಡ ಯಾವುದೇ ರೀತಿ ಕೆಟ್ಟದಾಗಿ ಆಗ್ಬಾರ್ದು. ದಂಪತಿಗಳಿಬ್ಬರೇ ಗಂಡ ಹೆಂಡತಿ ಒಬ್ರಿಗೊಬ್ರು ಮಕ್ಕಳಾಗಿ ಕೂಡ ಸಹ ಇರ್ ಸಹಬಾಳ್ವೆ ಮಾಡ್ಬೋದು. ಹೀಗೆ ಇರುವಾಗ ನೀವೇನಾದ್ರೂ ಒಂದು ದಾರಿ ಕಂಡುಕೊಂಡು ಜೀವನನ ಮುಂದುವರ್ಸೋದನ್ನ ಕಲಿಬೇಕು ಅನ್ನೋದು ನಮ್ಮ ಆಸೆ.
ಮೇಡಮ್, ಮಕ್ಕಳಾಗೋ ತರ ಟ್ರೀಟ್ಮೆಂಟ್ ಇದೆಯಾ? ನಿಜಕ್ಕೂ ಮಕ್ಕಳಾಗತ್ತಾ?
ಖಂಡಿತ ತುಂಬಾ ಜನಕ್ಕಾಗಿದೆ. ಯಾಕೆಂದ್ರೆ ನೂರಲ್ಲಿ ಒಂದ್ ಸೆವೆಂಟಿ ಪರ್ಸೆಂಟು ಟ್ರೀಟ್ಮೆಂಟ್ ಇಂದ ಮಕ್ಳು ಹುಟ್ಟಿರೋರಿದ್ದಾರೆ. ಆಮೇಲೆ ಬೇರೆ ಬೇರೆ ಕಸಿ ಮಾಡಿಸ್ಕೊಂಡಿರೋರಿಂದನೂ ಇದ್ದಾರೆ. ಮತ್ತೆ ಬೇರೆ ಇವರು ಒಂದು ಏನು ವೈಜ್ಞಾನಿಕವಾಗಿ ಇವ್ರ ವಂಶ ಬೆಳಗೋಕ್ಕೋಸ್ಕರ ಇವ್ರ ಬ್ಲಡ್ಡೇ ಬರೋ ಥರ ಇನ್ನೊಬ್ರಿಗೆ ಅದನ್ನ I V I V F ಅಂತ ಏನೋ ಹೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಸಪ್ರೇಟ್ ಮಾಹಿತಿ ಇದೆ, ಅದನ್ನ ಬೇಕಾದ್ರೆ ನಾನು ವಿಳಾಸವನ್ನ ತಿಳಿಸ್ತೀನಿ. ಈ ತರ ಈ ತರ ಇದರಲ್ಲಿ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ. ಇವತ್ತು ಸಾಹುಕಾರರು ತುಂಬಾ ಹಣ ಆಸ್ತಿ ಎಲ್ಲ ಇದೆ, ಆದ್ರೆ ಮಕ್ಕಳೇ ಇಲ್ಲ. ಅವ್ರಿಗೆ ಯಾವ ರೀತಿ ಟ್ರೀಟ್ಮೆಂಟ್ ತಗೋಬೇಕು ಅನ್ನೋದೇ ಗೊತ್ತಿಲ್ಲ. ಸುಮ್ಮನೆ ಗಲಾಟೆ ಮಾಡೋದು, ನಾಲ್ಕು ಜನ ಕೇಳಿದ್ರೆ ಅವಮಾನ ಆಗುತ್ತೆ ಅಂತ ಅದು ಬೇರೆ ವಿಚಾರನ ಮುಚ್ಚಿಕ್ತಾರೆ. ಸ್ಟೇಷನ್ಗೆ ಹೋಗೋಕ್ಕೂ ಅಟ್ಲೀಸ್ಟ್ ಸ್ಟೇಷನ್ಗೆ ಹೋದ್ರೆ ಡಿಪಾರ್ಟ್ಮೆಂಟಲ್ಲಿ ಸಾಹೇಬ್ರುಗಳಾದ್ರೂ ಅವ್ರಿಗೆ ಹೇಳ್ತಾರೆ, ನೋಡಪ್ಪ ಈ ಥರ ಎಲ್ಲ ಇದೆ, ಯಾಕೆ ಸುಮ್ಮನೆ ಎಫ್ ಐ ಆರ್ ಮಾಡ್ತೀರಾ, ಯಾಕೆ ಸುಮ್ಮನೆ ಎನ್ ಸಿ ಆರ್ ಮಾಡ್ತೀರಾ, ಯಾಕೆ ಸುಮ್ಮನೆ ಈ ಥರ ಎಲ್ಲ ಡೈವರ್ಸ್ ತಗೊಂಡು ಜೀವನ ಹಾಳು ಮಾಡ್ಕೋತೀರಾ, ನೋಡಿ ಹೋಗ್ರಿ ಅಂತ ಅವ್ರು ಎಷ್ಟು ಸಿಂಪಲ್ಲಾಗಿ ಹೇಳ್ತಾರೆ. ನಮ್ಗೆ ಅದು ಅರ್ಥ ಆಗಲ್ಲ. ನಾವು ನಾವು ಏನೋ ಕೌನ್ಸಿಲಿಂಗ್ ಏನು ಮಾಡ್ತೀವಿ, ಮತ್ತು ಸಂಘಟನೆಯವರು ಏನಿದ್ದಾರೆ ಅವರೆಲ್ಲ ಒತ್ತಿ ಒತ್ತಿ ಹೇಳ್ತಾರಲ್ಲ, ಅದು ಅವ್ರಿಗೆ ಆಗಲ್ಲ. ಆದರೆ ನಿಜಕ್ಕೂ ಕೂಡ ನಾವು ಅದು ಡಿಪಾರ್ಟ್ಮೆಂಟು ಎಷ್ಟು ಸುಲಭವಾಗಿ ಹೇಳುತ್ತೋ ಅಷ್ಟೇ ಸುಲಭವಾಗೇ ಇದೆ ಟ್ರೀಟ್ಮೆಂಟು. ಟ್ರೀಟ್ಮೆಂಟಿಂದನೂ ಕೂಡ ಗಂಡಿಗೂ ಟ್ರೀಟ್ಮೆಂಟ್ ಇದೆ, ಹೆಣ್ಣಿಗೂ ಟ್ರೀಟ್ಮೆಂಟ್ ಇದೆ. ಅವರ ಗರ್ಭವನ್ನು ಒಂದು ಸ್ವಲ್ಪ ಯಾವುದು ಚಿಕ್ಕ ವಯಸ್ಸಲ್ಲಿ ಮದುವೆ ಮಾಡಿರ್ತಾರೆ, ಅಥವಾ ಆ ಮಗುಗಿನ್ನೂ ಸ್ವಲ್ಪ ಅಭಿವೃದ್ಧಿ ಆಗಿರಲ್ಲ, ಅಥವಾ ಏನೋ ಒಂದು ಮಂತ್ಲಿ ಪೀರಿಯಡಲ್ಲಿ ಬ್ಲೀಡಿಂಗ್ ಜಾಸ್ತಿ ಆಗಿರಬಹುದು, ಅಥವಾ ಬೇರೆ ಏನಾದರೂ ಒಂದು ನೀರಿನ ಗುಳ್ಳೆ ಅಂತಾರೆ ಗರ್ಭಕೋಶದಲ್ಲಿ, ಏನಾದರೂ ಒಂದು ಸಮಸ್ಯೆ ಇರುತ್ತೆ, ಅದನ್ನೆಲ್ಲ ಪರಿಹರಿಸ್ಕೋಬೋದು. ಇದಕ್ಕೆ ಸ್ಕ್ಯಾನಿಂಗ್ ಅಂತ ಮಾಡಿದ್ದಾರೆ. ಒಳಗ ಮೇಲ್ಗಡೆ ಗಾಯಗಳಾದ್ರೆ ನಮಗೆ ಕಾಣಿಸುತ್ತೆ, ಒಳಗಡೆ ಗಾಯ ಆದ್ರೆ ಯಾರಿಗೂ ಕಾಣಿಸಲ್ಲ. ಅದಕ್ಕೆ ಸ್ಕ್ಯಾನಿಂಗ್ ಅಂತ ಮಾಡಿದ್ದಾರೆ. ಈ ಸ್ಕ್ಯಾನಿಂಗ್ ಅಲ್ಲಿ ಯಾಕೆ ಈ ರೀತಿ ಸಮಸ್ಯೆಗಳಾಗ್ತಾ ಇದೆ, ಈ ಹೆಣ್ಮಗು ಯಾಕೆ ಮಕ್ಕಳಾಗ್ತಾ ಇಲ್ಲ ಅಂತ ಹೇಳಿ ಹೆಣ್ಮಕ್ಳು ಗಂಡ್ಮಕ್ಳು ಇಬ್ರು ಕೂಡ ವೈದ್ಯರು, ಅವರು ಗಂಡು ಹೆಣ್ಣು ಅನ್ನೋ ಭೇದ ಭಾವ ಇಲ್ಲ. ಒಂದು ವೈದ್ಯರು ಅಂದ್ರೆ ದೇವರ ಸಮಾನ. ಸೊ ಹೀಗಿರುವಾಗ ಅವರು ಏನ್ ಕಾಯಿಲೆ ಅಥವಾ ಯಾಕೆ ಈ ತರ ಮಕ್ಕಳಾಗ್ತಾ ಇಲ್ಲ ಅದನ್ನ ಕಂಡಿಡಿತಾರೆ. ಕಂಡಿಡಿದು ಅದಕ್ಕೆ ತಕ್ಕಂತೆ ಟ್ರೀಟ್ಮೆಂಟ್ ಅನ್ನು ಕೂಡ ಕೊಟ್ಟು ವಾಸಿ ಮಾಡಿ ಅವ್ರಿಗೆ ಹೇಳ್ದಂಗೆ ನಡ್ಕೋಬೇಕಷ್ಟೇ. ಪಥ್ಯ ಇರ್ಬೇಕಾ, ಇಲ್ಲ ಟ್ಯಾಬ್ಲೆಟ್ಸ್ ತಗೋಬೇಕಾ, ಟ್ಯಾನಿಕ್ ತಗೋಬೇಕಾ, ಯಾವಾಗ ಇರ್ಬೇಕು ಯಾವಾಗ ಇರ್ಬೇಕು, ಪ್ರತಿಯೊಂದು ಕೌನ್ಸಿಲಿಂಗಲ್ಲೂ ಕೊಡ್ತಾರೆ. ನೀವು ಈ ತರ ಟ್ರೀಟ್ಮೆಂಟ್ ತಗೊಂಡ್ರೆ ನಿಜಕ್ಕೂ ನಿಮಗೆ ಮಕ್ಕಳಾಗೇ ಆಗುತ್ತೆ, ನಿಮ್ಮ ವಂಶ ಅಭಿವೃದ್ಧಿ ಆಗೇ ಆಗುತ್ತೆ, ನೀವಿಬ್ರು ಕೂಡ ಚೆನ್ನಾಗಿರ್ತೀರ, ನಿಮ್ಮ ಒಂದು ಸಂಬಂಧಿಕರು ಕೂಡ, ನಿಮ್ಮ ಸುತ್ತ ವಾತಾವರಣ ಇರೋ ಕೂಡ, ಮತ್ತೆ ನಿಮ್ಮ ಆಸ್ತಿನ ಕಾಯೋಕ್ಕೂ ಕೂಡ ಒಬ್ಬ ವಾರಸುದಾರ ಬರ್ತಾನೆ, ಅಥವಾ ನಿಮ್ಮ ಮನೆಗೆ ಲಕ್ಷ್ಮಿ ಹುಟ್ಟುತ್ತಾಳೆ. ಅದು ಮಾಡಬೇಕು ಅಂದ್ರೆ ಸರಿಯಾದ ರೀತಿ ವೈದ್ಯರನ್ನ ನೀವು ಕಾಣಬೇಕಾಗಿದೆ, ಅವ್ರು ಕೊಡುವಂಥ ಟ್ರೀಟ್ಮೆಂಟನ್ನ ತಪ್ಪದೆ ತಗೊಳ್ಬೇಕಾಗಿದೆ. ಇಷ್ಟೆಲ್ಲ ನೀವು ಮಾಡಿದ್ರೆ ನಿಜಕ್ಕೂ ನಿಮ್ಮ ಮನೆಯಲ್ಲಿ ನಗು ಅನ್ನೋದು ಶಾಶ್ವತವಾಗಿ ಉಳಿಯುತ್ತೆ.
ಧನ್ಯವಾದಗಳು ಮೇಡಮ್. ನಮಗೆ ಇನ್ನೂ ಹೆಚ್ಚು ಮಾಹಿತಿಗಳನ್ನು ಮುಂದಿನ ಸಂಚಿಕೆ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಳ್ಳೋಣ. ನಮ್ಮ ಚಾನೆಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.